ಮುಂಚೆಲ್ಲ ನಮ್ಗೆ ಯಾರನ್ನ ಕಂಡ್ರೆ ಅವ್ರು ಕಂಡ್ರೆ ಆಗಲ್ಲ, ಇವ್ರನ್ನ ಕಂಡ್ರೆ ಆಗಲ್ಲ, ಆಗಲ್ಲ ಇರ್ತದೆ ಯೂಶಲಿ ಎಲ್ಲರ ಮೇಲೆ ಇರುತ್ತೆ.
ಹಾಂ ಹಾಂ ಹಾಂ, ಇರುತ್ತೆ ಇರುತ್ತೆ, ಹೌದು.
ಸೊ ಅದನ್ನೆಲ್ಲದೂ ಸಾರ್ಟ್ ಔಟ್ ಮಾಡ್ಕೊಬೋದಿನಿ ನಾನು. ಯಾರ ಜೊತೆ ದ್ವೇಷ ಇರಬಾರ್ದು, ಏನು ಇವತ್ತಿರ್ತೀವಿ ನಾಳೆ ಗೊತ್ತಿರಲ್ಲ.
ವಾ ಹಾಂ
ಸೊ ದ್ವೇಷ ಅನ್ನೋದಿರ್ಬಾರ್ದು. ಯಾಕೆ ದ್ವೇಷ ಇರುತ್ತಲ್ವ? ಈಗ ನನಗೆ ಆ ದುಡ್ಡಿನ ಬಗ್ಗೆ ವ್ಯಾಮೋಹ ಇರಬೇಕು, ಒಂದು 50 ಸೈಟ್ ಮಾಡಬೇಕು, 10 ಸೈಟ್ ಮಾಡಬೇಕು, ಇದೆಲ್ಲ ನನಗೇನು ಆಸೆ ಇಲ್ಲ.
ಹಾಂ
ನಮ್ಮ ಹತ್ರ 50 ಸೈಟ್ ಇರ್ಬೋದು, 100 ಎಕರೆ ಜಮೀನು ಇರ್ಬೋದು.
ಹಾಂ ಹಾಂ,
ಆದರೆ ನಾವು ನಮ್ಮ ಮಕ್ಳ ಕಾಲದಲ್ಲಿ ಯಾರು ನಾವು ಸತ್ತರೆ ಉಗಿಯಕ್ಕೆ ಬೇಕಾಗಿ ಬರೀ 6 ಅಡಿ 3 ಅಡಿ ಜಾಗ, ಫ್ಯಾಕ್ಟ್ ಅಲ್ವಾ?
ಹೌದು, ಅಷ್ಟೆ ಅಷ್ಟೆ ಅಷ್ಟೆ.
ಅದು ಈಗ ಹೆಂಗಿದೆ, ಈಗ ಜಗತ್ತು ಹೆಂಗೇನೆ, ನೀವು 50 ಸೈಟ್ ಇದ್ದರೂ ನಿಮ್ದು 50 ಸೈಟಲ್ಲೂ ತೊಗೊಂಡು ಉಗಿಯಲ್ಲ. ಈಗ ಸೈಟ್ ವ್ಯಾಲ್ಯೂಯೇಷನ್ ಕಮ್ಮಿ ಆಗಿಬಿಡುತ್ತೆ. ಒಂದು ಹೆಣ ಹೋಗಿದ್ರೆ ಸೈಟ್ ವ್ಯಾಲ್ಯೂಯೇಷನ್ ಕಮ್ಮಿ ಆಗುತ್ತೆ, ಹೌದಾ?
ಹಾಂ, ಕರೆಕ್ಟ್ ಕರೆಕ್ಟ್.
ಸೊ ನಮ್ಮನ್ನ ಎಲ್ಲಿ ತೊಗೊಂಡು ಹಾಕೋದು? ಯಾವುದೋ ಸ್ಮಶಾನದಲ್ಲೇ ತೊಗೊಂಡು ಹೋಗಿಯೋದು.
ಹಾಗೆ ಹೌದು.
ಸ್ಮಶಾನದಲ್ಲಿ ಎಷ್ಟು ವರ್ಷ ಇಟ್ಕೊತಾರೆ?
ಮನೆಯಲ್ಲೂ ಜಾಸ್ತಿ ಹೊತ್ತು ಇಟ್ಕೊಳ್ಳಲ್ಲ ಅಂತೆ, ಉಸಿರಿಲ್ಲ ಅಂತ ಹೇಳಿದ್ರೆ.
ಇಟ್ಕೊಳ್ಳಲ್ಲ. ಆಹಾ, ಸ್ಮಶಾನದಲ್ಲಿ ಎಷ್ಟು ವರ್ಷ?
ಹಾಂ,
4-5 ವರ್ಷ ಇಟ್ಕೋಬೋದಾ? ಆಮೇಲೆ ನಿಮ್ದು ಅರ್ಧ ಕೊಳ್ತಿದ್ದಂಗೆ ಇನ್ನೊಬ್ರು ತಂದು ಹಾಕೋಗ್ಬಿಡ್ತಾರೆ.
ಅಷ್ಟೆ, ಏನೂ ಇಲ್ಲ.
ಸೊ ನಮ್ಮದು ಅಂತ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ.
ಹ್ಞೂ ಹ್ಞೂ,
4 ಜನಕ್ಕೆ ಏನಾದ್ರು ಹೆಲ್ಪ್ ಮಾಡಿದ್ದು, 4 ಜನ ನಿಮ್ಮನ್ನು ನೆನೆಸ್ಕೊಂಡ್ರೆ ಅದು ನಮ್ಮದು. ಟೈಮ್ ಬೈ ಟೈಮ್ ಮನುಷ್ಯ ಚೇಂಜ್ ಆಗ್ತಾ ಹೋಗ್ತಾನೆ.
ಎಸ್ ಎಸ್.
ನಾನು ಆ ಏಜಲ್ಲಿದ್ದಾಗ ನನ್ನ ಬೇರೆ ಆಕಾಂಕ್ಷೆಗಳಿತ್ತು.
ಹ್ಞೂ
ಅಂದರೆ luxury cars, branded watches, ಆ ಒಂದು ಇದಿತ್ತು.
ಹ್ಞೂ ಹ್ಞೂ, S. ಹಾಂ ಹಾಂ.
ಸ್ವಲ್ಪ ಟೈಮ್ ಆದಂಗೆ ನನಗೆ ಬೇರೆ ಬೇರೆ ಭಾವನೆಗಳು ಬರೋಕ್ಕೆ ಶುರು ಆಯಿತು. ಅಂದರೆ ಮುಂಚೆ ಕೋಟಿಗಟ್ಟಲೆ ಕಾರಲ್ಲೇ ಓಡಾಡ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ.
ಲಕ್ಸುರಿ ಕಾರ್ಸು, ದೊಡ್ಡ ದೊಡ್ಡ ಹೋಟೆಲ್ಸು, ಆ ಥರದಲ್ಲಿ ಉಳಿಯೋದು, ಈ ಥರ ಮಾಡ್ತಿದ್ದೆ. ಕಂಪ್ಲೀಟ್ಲಿ ಮಾಡಿಫೈಡ್ ನಾನು.
ಓಕೆ ಓಕೆ.
ನಾವು ತುಂಬ ಈ ಹರಕೆ ಹೊರೋದು ಅದೆಲ್ಲ ನಾವು ಮಾಡೋದೇ ಇಲ್ಲ.
ಹ್ಞೂ ಹ್ಞೂ, ಓಕೆ.
ನಮಗೆ ನಾವು ಟ್ರೂ ಇದ್ದಾಗ ಅದು ಯಾವುದು ಬೇಕಾಗಿರಲ್ಲ ನಿಮಗೆ.
ಬೇಕಾಗಿರಲ್ಲ,
ಯಾವಾಗ ನಮ್ಮ ಒಳಗಡೆ ನಮಗೊಂದು ಕಳ್ಳ ಇದ್ದಾನೆ ಅಂತ ಗೊತ್ತಾದರೆ ಮಾತ್ರ ನಾವು ಅದನ್ನೆಲ್ಲ ಮಾಡ್ತಾ ಹೋಗ್ತೀವಿ.
ಹೌದು, ಮಾಡಬೇಕಾಗತ್ತೆ.
ನಮ್ಮೊಳಗಡೆ ನಾವು ನಿಷ್ಠೆಯಲ್ಲಿದ್ದರೆ, ನಾವು ಬೆಳಿಗ್ಗೆ ಎದ್ದು ದೇವ್ರಿಗೆ ಕೈ ಮುಗಿತೀವಿ, ದೇವ್ರಿದ್ದಾನೆ, ಆ ದೇವ್ರನ್ನ ನಾನು ವೀಕ್ನೆಸ್ ಮಾಡ್ಕೊಂಡಿರಲ್ಲ.
ಹ್ಞೂ ಹ್ಞೂ ಹ್ಞೂ.
ದೇವ್ರಿದ್ದಾನೆ, ದೇವರಿಂದ ನಾವಿದ್ದೀವಿ.